ಸರ್, ಅಲ್ಟಿಮೇಟ್ ಆಗಿ ಹೇಳ್ಬೇಕಪ್ಪ ಅಂದ್ರೆ ಒಂದು ಫ್ಯಾಮಿಲಿ ಸ್ಟೋರಿ ಸರ್ ಇದು. ಈ ಕಡೆ ಒಂದ್ ಕಡೆ ಅವರಿಗೆ ಒಂದು ಜಾಬ್ ಇರುತ್ತೆ, ಹೀರೋಯಿನ್ ಒಂದ್ ಜಾಬ್, ಹೀರೋ ಒಂದ್ ಜಾಬ್, ಅವ್ರಿಗೆ ಒಂದು ಸುಂದರವಂತ ಫ್ಯಾಮಿಲಿ ಇರುತ್ತೆ. ಅವ್ರು ನೋಡ್ರಿ ಸುಳ್ಳು ಹೇಳ್ಬಿಟ್ಟು ಮದುವೆಗೆ ಹೋಗ್ತೀವಂತ ಹೋಗ್ಬಿಟ್ಟು ತನ್ನ ಲವರ್ಗೆ ಏನೋ ಒಂದು ತೋರ್ಸ್ಬೇಕಂತ, ಸೃಜನ ತೋರ್ಸ್ಬೇಕಂತ ಹೋಗಿ ತೋರ್ಸಕಂತ ಹೋಗ್ತಾರೆ. ಹೋಗಿರುವಂತ ಸಂದರ್ಭದಲ್ಲಿ ಯಾವ್ದೋ ಒಂದು ಸಿಚುವೇಶನ್ ಅಲ್ಲಿ ಕಾಡಿಗೆ ಹೋಗ್ಬಿಡ್ತಾರೆ. ಕಾಡಲ್ಲಿ ಹೋದಾಗ ಅವರಿಗೆ ಬೇರೆ ರೀತಿಯಾದಂತ ರೂಪಾಂತರ ತಗೊಳುತ್ತೆ. ಅಲ್ಲಿ ನಾಕ್ ಸಾಕಷ್ಟು ಚಾಲೆಂಜಸ್ ಅನ್ನ ತಗೋ ಚಾಲೆಂಜಸ್ ಅನ್ನ ಫೇಸ್ ಮಾಡಕ್ಕಂತ ಒಂದು ಘಟನೆ ಸೃಷ್ಟಿ ಆಗುತ್ತೆ. ಆ ಸೃಷ್ಟಿ ಆದಾಗ ಆ ಒಂದು ಘಟನೆನೇ ಸೃಷ್ಟಿ, ಅವ್ರು ಸಿಂಪಲ್ ಆಗಿ ಹೋಗೋದವರು ನಮ್ಗಿಂದ ಆಗುತ್ತೆ ಅಂತ ಅವ್ರು ಅನ್ಕೊಂಡೇ ಇರಲ್ಲ. ಆದ್ರೆ ಆ ರೀತಿಯಾದಂತ ಒಂದು ಘಟನೆ ಟರ್ನ್ ಆಗುತ್ತೆ. ಟರ್ನ್ ಆದಾಗ ಆ ಹೀರೋಯಿನ್
ಎಂಜಾಯ್ ಮಾಡ್ಬೋದು ಎಲ್ಲರೂ.
ಸರ್ ಎಲ್ಲರೂ ಯಾವ ಹಂಡ್ರೆಡ್ ಪರ್ಸೆಂಟ್ ಎಂಜಾಯ್ ಮಾಡ್ಬೋದು.
ಎಂಜಾಯ್ ಮಾಡ್ಬೋದು ಫ್ಯಾಮಿಲಿ.
ಯಾಕಂದ್ರೆ ಈ different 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 type of love stories ಬರ್ತಾ ಇರ್ತವೆ. ಆದ್ರೆ ಇದು ಈ ಕನ್ನಡ ಇಂಡಸ್ಟ್ರೀಸ್ ಅಲ್ಲಿ ಒಳ್ಳೆ ಡಿಫ್ರೆಂಟ್ ಆಗಿರುವಂತ ಲವ್ ಸ್ಟೋರಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. Thank you thank you so much.
ಆಗ್ತಾ ಆಗ್ತಾ ಇದೆ, ಅದು ಹೇಗೆ ಪ್ರೊಟೆಕ್ಟ್ ಮಾಡಬೇಕು, ಹೇಗೆ ಸೇವ್ ಮಾಡಬೇಕು, ಅದು ಕೂಡ ಥೀಮ್ ಥೀಮ್ ಇದೆ. ಮತ್ತೆ ಯೂತ್ಸಿಗೆ ತುಂಬಾ ಇಂಟ್ರೆಸ್ಟ್ ಇದೆ.
ನಿಮ್ಮ ಕಾಲೇಜ್ ಹುಡುಗರು ಖಂಡಿತ ಪಿಕ್ಚರ್
ಖಂಡಿತ ಖಂಡಿತ ಸರ್. ನಿಮ್ಮ ಆಚಾರ್ಯ ಕಾಲೇಜ್ ಮೋರ್ ದೆನ್ ಒಂದು ಟ್ವೆಲ್ ತೌಸಂಡ್ ಸ್ಟೂಡೆಂಟ್ಸ್ ಇದ್ದಾರೆ. ನನ್ನ ಸ್ಟೂಡೆಂಟ್ಸ್ ಎಲ್ಲ ಒಂದು ತೌಸಂಡ್ ಮೂವಿ ಇದೆಲ್ಲ ತಗೊಂಡು ವಿಡಿಯೋ ಮಾಡಿಸ್ತಾ ಇದೀನಿ. ನಾಳೆ ಕ್ಲಾಸ್ ರೂಮಲ್ಲೇ ಹಾಕ್ತೀವಿ.
Yes, thank you.
Darshan ನಾನು Darshan fan actually.
Yes, so sweet. Okay,
So he is very much impress. ಅವ್ರ ಇರೋ ಲೆಜೆಂಡ್ ಸ್ಟೆಪ್ಸ್ ಇದರಲ್ಲಿ ಬಹಳ ಖುಷಿ ಆಗ್ತದೆ ಸರ್. ಹಾಕಿ ಸ್ಪೀಕಿಂಗ್.
ಡಿ ಬಾಸ್ ಅಂಬರೀಷ್ ಅಣ್ಣ ಒಬ್ರೇ. ಡಿ ಬಾಸ್ ಯಾರೂ ಬರಲ್ಲ, ಆಗೋದೇ ಇಲ್ಲ.
ಇಲ್ಲ ಇಲ್ಲ, ಇರ್ಲಿ, ಅಲ್ಲ ಇದ್ದಾರೆ. ನಾನು I am not no no we are not ಇದು ಅಪ್ರಿಷಿಯೇಟ್ ಮಾಡ್ತೇನೆ. ಅದೇ ತರ ಬರ್ತಾ ಇದ್ದೀರಾ ನೀವು.
ಅದು ತುಂಬಾ ಖುಷಿಯ ವಿಚಾರ.
ಹಾ,
ಅದು ಒಬ್ಬರಿಗೆ ಮನ್ಸಲ್ಲಿ ಆ ತರ ಬಂದಿದೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ.
ಹೌದು. ಇಲ್ಲ ಇಲ್ಲ, ಆ ಒಂದು ಸ್ಟೈಲು, ಆ ನಡೆಯುವಂಥದ್ದು, ಆ ಡೈಲಾಗ್ಸು ಎಲ್ಲ ಮನಸ್ಸಿಗೆ ಬಹಳ ಸ್ಪಂದಿಸುತ್ತೆ ನಮಗೆ. ನನಗೆ ಅದೇ ಬಹಳ ಖುಷಿ ಆಗಿದೆ. ನನಗೆ ಉದಯ್ ಸರ್ ಮೊದಲಿಂದ ಆತ್ಮೀಯರು, ಬಟ್ ಅವ್ರಿಗಿಂತ ನೀವು ನಮಗೆ ಬಹಳ ಇಂಪ್ರೆಸ್ ಆಗ್ಬಿಟ್ರೆ.
ಅಂದ್ರೆ ಉದಯ್ ಸರ್ ಬಿಡಕ್ ರೆಡಿ ಇದ್ದೀರಾ?
ಏ ಇಲ್ಲ ಸರ್, ಉದಯ್ ಸರ್ ನಮಗೆ ಅವ್ರ ಮೊದಲಿಂದ ನೋಡಿ. So all the best.
Cinema ಬಗ್ಗೆ.
We are.
ಖಂಡಿತವಾಗ್ಲೂ ಸ್ಕ್ರೀನ್ ಮೇಲೆ ನಾವು ಹಾಕಿದಂತ ಅಷ್ಟು ಎಫರ್ಟ್ಸ್ ಕಾಣಿಸ್ತಾ ಇದೆ ಅಂಡ್ ಜನರು ಅದನ್ನ ಒಪ್ಕೊಂಡಿದ್ದಾರೆ ಅನ್ನೋದು ಒಂದು ತು- ತುಂಬಾ ಖುಷಿ ಆಗತ್ತೆ. ಬಟ್ ನಾವು ಎಕ್ಸ್ಪೆಕ್ಟ್ ಮಾಡಿದಂತೆ ಆಡಿಯನ್ಸ್ ಬಂದ್ರೆ ಇನ್ನೂ ಇನ್ನೂ ಹೆಚ್ಚು ಖುಷಿ ಆಗುತ್ತೆ. ಅದಕ್ಕೆ ನಾವು ಮಾಡಿದಂತ ಎಫರ್ಟ್ಸ್ ಅಥವಾ ನಾವು ಮಾಡಿರುವಂತ ಸಿನಿಮಾಗೆ ಒಂದು ಪ್ರತಿಫಲ ಸಿಗುತ್ತೆ ಅಂತ ನಾನು ಅನ್ಕೊಂಡಿದೀನಿ. ಸೊ ಇನ್ನೂ ಹೆಚ್ಚು ಜನ ಬಂದ್ರೆ ಆಡಿಯನ್ಸ್, ನಮ್ಗೆ ಇನ್ನೂ ಹೆಚ್ಚು ಥಿಯೇಟರ್ಸ್, ಇನ್ನೂ ಹೆಚ್ಚು ಶೋಗಳು ಸಿಗುತ್ತೆ. ಅದರಿಂದ ನಮ್ಮಂತ ಕಲಾವಿದರು ಬೆಳೆಯಕ್ ತುಂಬಾನೇ ಉಪಯೋಗ ಆಗುತ್ತೆ ಅಂತ ನಾನು ಕೇಳ್ಕೊಳ್ತೀನಿ. ದಯವಿಟ್ಟು ಥಿಯೇಟರ್ಸ್ ಹೋಗ್ಬಿಟ್ಟು ಸಿನಿಮಾ ನೋಡಿ.
ತುಂಬಾ ದಿನ ಆಗಿತ್ತು ಇಷ್ಟು ಜನನ ಒಟ್ಟಿಗೆ ನೋಡಿ.
ಯಾ.
ನೋಡಿ, ಸಿಕ್ಸ್ ಓ ಕ್ಲಾಕ್ ಆಗಿದೆ, ಇಷ್ಟು ಜನ ಇದ್ದಾರೆ ಅಂದ್ರೆ ಒಂದು ಕಾಟೇರ ಅನ್ನೋ ಒಂದು ಸಿನಿಮಾ ಇಂದ ಜನದ ಫ್ಲೋ ಮತ್ತೆ ಥಿಯೇಟರ್ ಬರ್ತಾ ಇದೆ.
ಬರೋ ತರ ಆಯ್ತು. Yeah,
so ಆ ದೊಡ್ಡ ಆತರ ಒಂದು ದೊಡ್ಡ ಸಿನಿಮಾಗಳು ಹಿಟ್ ಆದ್ರೆ ಎಲ್ಲ ಹೊಸಬ ಸಿನಿಮಾಗಳಿಗೂ ತುಂಬಾ ಒಳ್ಳೇದಾಗತ್ತೆ. ಆ, Klaantha all the very best. ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ, ಎಫರ್ಟ್ ಕಾಣಿಸ್ತಿದೆ ನಿಮ್ದೆಲ್ಲರದು. ಈ ಸಿನಿಮಾಗೆ ಒಳ್ಳೇದಾಗಬೇಕು. ಸೊ ಆಲ್ ಓವರ್ ಕರ್ನಾಟಕ ಈ ಸಿನಿಮಾಗೆ ನಿಮ್ ಸಿನಿಮಾ ಅನ್ಕೊಂಡು ನೋಡಿ. ಅಂದ್ರೆ ಒಂದು ತುಂಬಾ ಒಳ್ಳೆ ಕಂಟೆಂಟ್ ಇಟ್ಕೊಂಡು, ಒಂದು ಸ್ಟ್ರಾಂಗ್ ಕಂಟೆಂಟ್ ಇಟ್ಕೊಂಡು ಬಂದಿದ್ದಾರೆ. ಸೊ ಒಳ್ಳೇದಾಗಬೇಕು ಇಡೀ ಟೀಮ್ಗೆ. Thank you.
thank you so much.
Thank you.